Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನಿಮ್ಮನೇಲಿ ಏನಾದರೂ ರಟ್ಟಿನ ಬಾಕ್ಸ್ಗಳು ತುಂಬ ಇದ್ದರೆ ಚಿಂತೆನೇ ಮಾಡಬೇಕಾಗಿಲ್ಲ. ನೋಡಿ, ಈ ವಿಡಿಯೋ ನೋಡಿದರೆ ನಿಮ್ಮಲ್ಲಿ ಇರು ನಿಮ್ಮ ಮನೆಗಳಲ್ಲಿ ಇರುವಂತಹ ರಟ್ಟಿನ ಬಾಕ್ಸ್ಗಳೆಲ್ಲ ಆರಾಮಾಗಿ ಫಟಾಫಟ್ ಅಂತ ನೀವು ಯೂಸ್ ಮಾಡ್ಕೊಂಡು ಬಿಡ್ತೀರಾ. ನೋಡಿ, ಅದಕ್ಕಾಗಿ ನಾನಿಲ್ಲಿ ಮಾಡ್ತಾ ಇರೋದು ಒಂದು ರಟ್ಟಿನ ಬಾಕ್ಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ಮೇಲ್ಗಡೆ ನಾನು ಗಮ್ ಹಾಕಿಬಿಟ್ಟು ಕ್ರಾಫ್ಟ್ ಪೇಪರ್ನ ನಾನಿಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಡ್ರಾಯಿಂಗ್ ಶೀಟ್ ಇದ್ದರೆ ಅದು ಕೂಡ ಅಂಟಿಸ್ಕೊಳ್ಬಹುದು. ನಾನಿಲ್ಲಿ ಕ್ರಾಫ್ಟ್ ಪೇಪರ್ನ ಅಂಟಿಸ್ಕೊಳ್ತಿದ್ದೀನಿ. ನಿಮಗೆ ಯಾವ ಕಲರ್ ಬೇಕು ನೋಡಿ, ಆ ಕಲರಲ್ಲಿ ನೀವು ಅಂಟಿಸ್ಕೋಬಹುದು. ಈಗ ನೋಡಿ, ಇದೇ ರೀತಿನ ಪೂರ್ತಿ ರಟ್ಟಿನ ಬಾಕ್ಸನ್ನು ನಾನು ಈ ರೀತಿ ಕ್ರಾಫ್ಟ್ ಪೇಪರಿಂದ ಅಂಟಿಸ್ಕೊಂಡು ಬಂದಿದ್ದೀನಿ. ಅದರ ಮೇಲ್ಗಡೆ ನಾನೀಗ ನೋಡಿ ವೈಟ್ ಕಲರ್ ಪೇಂಟನ್ನು ತೊಗೊಂಡ್ಬಿಟ್ಟು ನಿಮಗೆ ಬೇಕಾದ ಹಾಗೆ ಡಿಸೈನಲ್ಲಿ ನೀವು ಇದರಲ್ಲಿ ನೋಡಿ ಡಿಸೈನ್ ಮಾಡ್ಕೋಬಹುದು. ನೋಡಿ, ನಾನು ಸ್ವಲ್ಪ ಟ್ರೆಡಿಷ್ನಲ್ ಲುಕ್ ಕೊಡೋಣ ಅಂತ ಹೇಳಿ ನಾನು ಈ ರೀತಿ ಡಿಸೈನನ್ನು ಮಾಡ್ತಾ ಇದ್ದೀನಿ. ಈ ಥರ ನೀವೇನಾದರೂ ಡಿಸೈನ್ ಮಾಡಿಬಿಟ್ಟು ಇಟ್ಟರೆ ವಾ, ನೋಡಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಬೇರೆಯವ್ರು ಯಾರಾದ್ರು ಮನೆಗೆ ಬಂದರೆ, ಏ ರೀ ನಾವು ಕೂಡ ಸುಮ್ಮನೆ ರಟ್ಟಿನ ಬಾಕ್ಸ್ ವೇಸ್ಟ್ ಮಾಡಿದ್ದೀವಲ್ಲ, ನಾವು ಈ ಥರ ಐಡಿಯಾ ಮಾಡ್ಬೋದಲ್ಲ ಅಂತ ಹೇಳಿ ಕೂಡ ಅವರು ಹೇಳ್ತಾರೆ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದ್ಸರಿ ಮಾಡಿ ನೋಡಿ, ಕೊನೆಯಲ್ಲಿ ನೀವೇ ಹೇಳ್ತೀರಾ ಈ ವಿಡಿಯೋ ಫುಲ್ ಕಂಪ್ಲೀಟ್ ಆದಮೇಲೆ, ವಾ ಅನು ತುಂಬ ಚೆನ್ನಾಗಿದೆ ನಿಮ್ಮ ಐಡಿಯಾ ಅಂತ ಹೇಳಿ. ಈ ರೀತಿ ಪಾರ್ಸಲ್ ಬಂದವಾಗಲೋ ಅಥವಾ ಏನೋ ಒಂದು ಸಾಮಾನು ತಂದವಾಗ ನಮಗೆ ಈ ರೀತಿ ರಟ್ಟಿನ ಬಾಕ್ಸ್ಗಳು ತುಂಬ ಇರುತ್ತಲ್ವ, ಅವುಗಳನ್ನು ನಾವು ಯೂಸ್ ಮಾಡ್ಕೋಬಹುದು. ನೋಡಿ, ಬೇಡ ಅಂತ ಬಿಸಾಕುವ ಈ ರಟ್ಟಿನ ಬಾಕ್ಸನ್ನು ನಾವು ಬಳಸ್ಕೊಂಡು ಒಂದು ಉಪಯುಕ್ತವಾಗಿರುವಂತಹ ಹಾಗೆಯೇ ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಈ ರೀತಿ ಬಾರ್ಡರ್ ನಾನೇನು ಹಾಕ್ತಾ ಇದ್ದೀನಲ್ಲ, ಇದೇ ರೀತಿಯೇ ಫುಲ್ ಕಂಪ್ಲೀಟಾಗಿ ನಾನೀಗ ಎಡ್ಜಿಗೆ ಪೂರ್ತಿ ರಟ್ಟಿನ ಬಾಕ್ಸಿನ ಎಡ್ಜಿಗೆ ಇದೇ ರೀತಿಯೇ ನಾನು ಬಾರ್ಡರ್ನ ಹಾಕ್ತೀನಿ. ನಿಮಗೆ ಯಾವ್ದು ಅನುಕೂಲ ನೋಡಿ ಆ ರೀತಿ ನೀವು ಬಾರ್ಡರ್ನ ಹಾಕ್ಕೊಳ್ಳಿ. ನಾನು ಫಸ್ಟ್ ನೋಡಿ ಈ ರೀತಿ ನಾನು ಡಿಸೈನನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕ್ಯೂಟಾಗಿ ಹಾಗೆ ಟ್ರೆಡಿಷ್ನಲ್ ಲುಕ್ ಬೇರೆ ಕೊಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾಡಿ ನೀವು ಸ್ಟ್ಯಾಂಡ್ ಥರ ಕೂಡ ಯೂಸ್ ಮಾಡ್ಕೋಬಹುದು. ತುಂಬ ನೀಟಾಗಿ ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕಲರ್ ಕಾಂಬಿನೇಷನ್ ನಿಮಗೆ ಗೊತ್ತಿರಲಿ. ಈ ರೀತಿ ಸ್ವಲ್ಪ ಡಾರ್ಕು ಹಾಗೆ ಲೈಟ್ ಕಲರು ಈ ಥರ ಕಾಂಬಿನೇಷನಲ್ಲಿ ನೀವು ತೊಗೊಂಡ್ರೆ ತುಂಬ ಲುಕ್ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಕೆಳಗಡೆ ಕ್ರಾಫ್ಟ್ ಪೇಪರ್ ಹಾಕಿರೋದು ಡಾರ್ಕ್ ಕಲರಿಂದು, ಅದ್ರ ಮೇಲ್ಗಡೆ ವೈಟ್ ಕಲರ್ ಪೇಂಟ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನಿಲ್ಲಿ ವೈಟ್ ಕಲರ್ ತೊಗೊಂಡಿದ್ದೀನಿ. ನೀವು ಕ್ರಾಫ್ಟ್ ಪೇಪರ್ನ ಯಾವ ಕಲರ್ ತೊಗೋತೀರ ನೋಡಿ, ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಮೇಲ್ಗಡೆ ರಂಗೋಲಿ ಬರಲಿಕ್ಕೆ ಬೇರೆ ಕಲರನ್ನು ನೀವು ಚಾಯ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಡಬ್ಬಿಗೆ ನಾವು ಕ್ರಾಫ್ಟ್ ಪೇಪರ್ ಅಂಟಿಸುವಾಗ ಸ್ವಲ್ಪ ಡಾರ್ಕ್ ಕಲರಿನ ಪೇಪರ್ನ ಅಂಟಿಸಿದ್ರೆ ಮಾತ್ರ ಸಖತ್ ಲುಕ್ ಕೊಡುತ್ತೆ ಅಂತಲೇ ಹೇಳಬಹುದು. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಇದನ್ನು ನೋಡಿ ಹೀಗೆ ರಂಗೋಲಿನ ಬಾರ್ಡರ್ ಡಿಸೈನನ್ನು ಮಾಡ್ಕೊಂಡು ಬರ್ತೀನಿ. ಪೂರ್ತಿ ರಟ್ಟಿನ ಬಾಕ್ಸಿಗೂ ಕೂಡ ಇದೇ ರೀತಿಯೇ ನಾನು ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ, ಚೇಂಜ್ ಮಾಡ್ತಿಲ್ಲ. ಇದೇ ಡಿಸೈನನ್ನೇ ನಾನು ನಾಲ್ಕು ಬದಿಯಲ್ಲೂ, ನಾನೇನು ರಟ್ಟಿನ ಬಾಕ್ಸ್ ತೊಗೊಂಡಿದ್ನಲ್ಲ ಆ ನಾಲ್ಕು ಬದಿಯಲ್ಲೂ ಇದೇ ಡಿಸೈನನ್ನೇ ಮಾಡಿಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಫುಲ್ ಮಾಡೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನೀಗ ಇದನ್ನು ಪೂರ್ತಿ ಇದನ್ನು ಬಾರ್ಡರ್ನ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಪೂರ್ತಿ ಬಾರ್ಡರ್ನ ನಾನೀಗ ಆಲ್ರೆಡಿ ನೋಡಿ ಪೂರ್ತಿ ಈ ರೀತಿ ಹಾಕ್ಕೊಂಡು ಬಂದಿದ್ದೀನಿ. ಈ ಥರ ಹಾಕಿದ ಮೇಲೆ ನಿಮಗೆ ಮಿಡಲ್ನಲ್ಲಿ ಹಾಗೆ ಖಾಲಿ ಬಿಡಬೇಕು ಅನಿಸಿದರೆ ಹಾಗೆ ಬಿಟ್ಬಿಡ್ಬೋದು ನೀವು, ಅಥವಾ ನಿಮಗೆ ಅಲ್ಲಿ ಬೇರೆ ರೀತಿ ಏನಾದರೂ ಡಿಸೈನ್ ಮಾಡೋಣಪ್ಪ ಅಂತ ಅನಿಸಿದರೆ ಡಿಸೈನ್ ಕೂಡ ನೀವು ಮಾಡಬಹುದು. ನಾನಿಲ್ಲಿ ರಂಗೋಲಿ ಬರಿತಿದ್ದೀನಿ, ನೀವು ಬೇರೆ ಬೇರೆ ಡಿಸೈನ್ ನಿಮಗೆ ಬೇಕಾದ ಹಾಗೆ ಬರೀಬಹುದು. ಬಾರ್ಡರ್ ರಂಗೋಲಿ ಆಗಿರೋದ್ರಿಂದ ಸೊ ಮಿಡಲ್ನಲ್ಲೂ ರಂಗೋಲಿ ಬರೆದ್ರೆ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ರಂಗೋಲಿ ಬರಿತಾ ಇದ್ದೀನಿ. ನೀವು ವರ್ಲಿ ಆರ್ಟ್ ಕೂಡ ಮಾಡಬಹುದು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನಾನು ಫಸ್ಟ್ ನೀವೇನು ಮಾಡಿ ಪೆನ್ಸಿಲಲ್ಲಿ ಬರ್ಕೊಂಡ್ಬಿಡಿ. ನೆಕ್ಸ್ಟ್ ನೀವು ಅದರ ಮೇಲೆ ವೈಟ್ ಕಲರ್ ಪೇಂಟಿಂದ ಪೂರ್ತಿ ನೀಟಾಗಿ ನಿಧಾನಕ್ಕೆ ನೀವು ಈ ರೀತಿ ಪೇಂಟ್ ಮಾಡ್ಕೊಳ್ಬೇಕಾಗುತ್ತೆ. ಪೇಂಟ್ ಮಾಡುವಾಗ ಬ್ರಷ್ ಸ್ವಲ್ಪ ತೆಳುವಾಗಿರುವಂತಹ ಬ್ರಷ್ನ ತಗೊಂಡ್ರೆ ಒಳಿತು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ರಟ್ಟಿನ ಬಾಕ್ಸ್ ಅಲ್ಲದೆ ನಿಮ್ಮನೇಲಿ ಏನಾದರೂ ವುಡನ್ ಟೇಬಲ್ ಇದ್ದರೆ ಅಥವಾ ವುಡನ್ ಏನಾದರೂ ಬಾಕ್ಸ್ಗಳಿದ್ದರೆ ಅವುಗಳ ಮೇಲೂ ಕೂಡ ನೀವು ಡಾರ್ಕ್ ಕಲರಿನ ಪೇಂಟ್ ಮಾಡಿಬಿಟ್ಟು ನಂತರ ಈ ರೀತಿ ನೀವು ರಂಗೋಲಿನ ಬರೆದ್ಬಿಟ್ಟು ಡಿಸೈನನ್ನು ಮಾಡ್ಕೋಬಹುದು. ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಸಖತ್ತಾಗಿ ಕಾಣಿಸುತ್ತೆ. ಒಂದು ಹೊಸ ಲುಕ್ ಕೊಡುತ್ತೆ ಮನೆಗೆ ಅಥವಾ ಹಾಲಿಗೆ, ಆ ರೂಮಿಗೆ ಒಂದು ಹೊಸ ಲುಕ್ಕನ್ನೇ ಕೊಡುತ್ತೆ ಅಂತಲೇ ಹೇಳಬಹುದು. ನೋಡಿ, ಮಿಡಲ್ನಲ್ಲಿ ನಾನೀಗ ಚಿಕ್ಕದಾಗಿರುವಂತಹ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಂತರ ಹಾಗೆ ಕೆಳಗಡೆ ನೋಡಿ ಈ ರೀತಿ ಬರ್ಕೊಂಡಿದ್ದೀನಿ, ನಿಮಗೀಗ ಕಾಣ್ತಾ ಇರ್ಬೋದು. ನೋಡಿ, ಈ ರೀತಿ ನಾನು ಡಿಸೈನನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಎರಡೂ ಬದಿಯಲ್ಲೂ ಕೂಡ ನಾನೀಗ ರಂಗೋಲಿನ ಪೂರ್ತಿ ಕೂಡ ಬರ್ಕೊಂಡು ಬರ್ತೀನಿ. ನೋಡಿ, ಇವಾಗ ಎರಡೂ ಬದಿಯಲ್ಲೂ ಕೂಡ ನಾನು ಈ ರೀತಿ ರಂಗೋಲಿನ ಬರೆದಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಫೈನಲ್ ಲುಕ್ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ನಿಮ್ಮನೆಯಲ್ಲಿರುವಂತಹ ಪ್ರೈಸ್ಗಳನ್ನು ಇಡಲಿಕ್ಕೆ ಅಥವಾ ಫ್ಲವರ್ ವಾಸನ್ನು ಇಡಲಿಕ್ಕೆ ನೀವು ಬಳಸಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಕೂಡ ಹೀಗೆ ಮಾಡಿಬಿಟ್ಟು ಇದನ್ನು ಹಾಲಲ್ಲಿ ಇಟ್ಟಿದ್ದೀನಿ. ಮನೆಗೆ ಬಂದವರೆಲ್ಲ ವಾ, ನಮಗೆ ಈ ಐಡಿಯಾ ಹೊಳೆದೇ ಇಲ್ವಲ್ಲ, ನಾವು ಕೂಡ ಈ ರೀತಿ ಮಾಡ್ಬೋದಿತ್ತು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಆಯಿಲ್ ಖಾಲಿ ಆಯಿತು ಅಂದ ತಕ್ಷಣ ನಾವೇನು ಮಾಡ್ತೀವಿ, ಈ ಆಯಿಲ್ ಡಬ್ಬಗಳನ್ನು ಬಿಸಾಕ್ಬಿಡ್ತೀವಿ ಅಲ್ವಾ? ಈ ಆಯಿಲ್ ಕ್ಯಾನ್ಗಳನ್ನು ಬಿಸಾಕೋ ಬದಲು ನಾವು ಒಂದು ಒಳ್ಳೆಯ ಸುಂದರವಾದಂತಹ ವಸ್ತುನ ರೆಡಿ ಮಾಡೋಣ ಬನ್ನಿ. ನೀವೇನಾದರೂ ಈ ವಿಡಿಯೋ ನೋಡಿದರೆ, ಕಂಪ್ಲೀಟಾಗಿ ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಇವತ್ತಿಂದನೇ ಈಗಲಿಂದನೇ ಆಯಿಲ್ ಕ್ಯಾನ್ಗಳನ್ನು ಬಿಸಾಕೋದೇ ಇಲ್ಲ. ಏ ಅನು ಅವರು ಏನೋ ಒಂದು ವಿಡಿಯೋ ತೋರಿಸಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿ ಈ ವಿಡಿಯೋ ಸೇವ್ ಮಾಡಿಕೊಂಡು ನೀವು ಖಂಡಿತವಾಗ್ಲೂ ನಾನು ತೋರಿಸಿದ ರೀತಿಯೇ ನೀವು ಕೂಡ ಟ್ರೈ ಮಾಡ್ತೀರಾ ಅನ್ಕೋತೀನಿ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಲೈಕ್ ಮಾಡಲೇಬೇಕು. ಹಾಗೆ ನಿಮ್ಗೆ ಇಷ್ಟ ಆಗಿದ್ದರೆ, ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಲೇಬೇಕಾಗತ್ತೆ. ಓಕೆನಾ? ಈಗ ನೋಡಿ ಕಂಟಿನ್ಯೂ ಮಾಡೋಣ. ನೋಡಿ, ಈ ರೀತಿ ಆಯಿಲ್ ಕ್ಯಾನ್ಗಳಿದ್ದರೆ ಅವನ್ನ ಬಿಸಾಕೋ ಬದಲು ಈ ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಉಪಯೋಗ ಮಾಡ್ಕೊಳ್ಳಿ. ನಾನೀಗ ಪೆನ್ನಲ್ಲಿ ಎಲ್ಲೆಲ್ಲಿ ಈ ರೀತಿ ಮಾರ್ಕ್ ಮಾಡಿದ್ನಲ್ವ, ಅಲ್ಲಿ ಮಾರ್ಕ್ ಮಾಡಿದ ಸ್ಥಳದಲ್ಲಿ ನೀವು ಚಾಕುವಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ನಾನೀಗ ಆಯಿಲ್ ಕ್ಯಾನಿಗೆ ಪೂರ್ತಿಯಾಗಿ ನೋಡಿ ಹೀಗೆ ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಮಾತ್ರ ನೀವು ಚಾಕುವಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಚಾಕುವಿಂದ ಈಸಿಯಾಗಿ ಕಟ್ ಮಾಡ್ಕೊಳಕ್ಕೆ ಬರೋದಿಲ್ಲ ಅಂತ ಹೇಳಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು, ನೀವು ಚಾಕುನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕಟ್ ಮಾಡಿದರೆ ಈಸಿಯಾಗಿ ಅದು ಕಟ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಒಂದು ಇಂಪಾರ್ಟೆಂಟು ನೀವು ಗಮನಿಸಬೇಕು, ಏನಂದರೆ ಅಡುಗೆ ಮನೆಯ ಚಾಕುನ ಬಳಸಲೇಬೇಡಿ. ಅಡುಗೆ ಮನೆಗೆ ಸಪ್ರೇಟಾಗಿಡಿ. ಹಾಗೆಯೇ ಈ ರೀತಿ ಕ್ರಾಫ್ಟ್ ಏನಾದರೂ ಮಾಡುವಾಗ ಬಳಸಲಿಕ್ಕೆ ಅಂತ ಹೇಳಿ ಅದಕ್ಕೆ ಮೇ ಸಪ್ರೇಟಾಗಿ ಇಡಿ. ಯಾವುದೇ ಕಾರಣಕ್ಕೂ ಅಡುಗೆಗೆ ಬಳಸುವಂಥ ಚಾಕುನ ಬಳಸಬೇಡಿ, ನೀವು ಕ್ರಾಫ್ಟಿಗೆ ಅಂತಲೇ ಸಪ್ರೇಟಾಗಿ ಇಡಿ. ನೋಡಿ, ಚಾಕುನ ನಾನಿಲ್ಲಿ ನೋಡಿ ಈ ರೀತಿ ಬಿಸಿ ಮಾಡ್ಕೊಂಡ್ಬಿಟ್ಟು ಹೀಗೆ ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ, ನೀವು ತೊಂದರೆನೇ ತಗೊಳ್ಬೇಕಾಗಿಲ್ಲ. ಜಸ್ಟ್ ಸ್ವಲ್ಪವೇ ಸ್ವಲ್ಪ ನೀವು ಚಾಕುನ ಬಿಸಿ ಮಾಡಿಕೊಂಡು ಈ ರೀತಿ ಕಟ್ ಮಾಡಿದರೆ ಆಯಿತು, ಈಸಿಯಾಗಿ ಕಟ್ ಆಗಿಬಿಡುತ್ತೆ. ನೋಡಿ, ಎಣ್ಣೆ ಖಾಲಿ ಆಯಿತು ಅಂತ ಹೇಳಿ ನಾವು ಈ ರೀತಿ ಕ್ಯಾನ್ಗಳನ್ನು ಬಿಸಾಕ್ಬಿಡ್ತೀವಲ್ವ? ಸೊ ಈ ರೀತಿ ಕ್ಯಾನ್ಗಳನ್ನು ನೀವು ಬಿಸಾಕೋ ಬದಲು ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಅದನ್ನು ರೀಯೂಸ್ ಮಾಡಿದರೆ ಮನೆಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ರೀಯೂಸ್ ಮಾಡಿದ ಹಾಗೂ ಕೂಡ ಆಗುತ್ತೆ. ನೋಡಿ, ನಾನು ಈಗ ಪೂರ್ತಿಯಾಗಿ ಇದನ್ನು ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಪೂರ್ತಿ ಕ್ಯಾನನ್ನು ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿ ನಾನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ವಿಡಿಯೋನ ನಿಮಗೆ ಕಟ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡುವಾಗ ನೀವು ನಿಧಾನಕ್ಕೆ ಕಟ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಇದು ಈಗ ಮಾರ್ಕ್ ನಾವೇನು ಮಾಡಿದ್ವಲ್ಲ ಅಲ್ಲೆಲ್ಲ ನೀಟಾಗಿ ಹೀಗೆ ಕಟ್ ಮಾಡಿದರೆ ನಮಗೆ ಸಿಗೋದು ನೋಡಿ ಹೀಗೆ. ಈ ರೀತಿ ಕಟ್ ಮಾಡ್ಕೊಂಡು ಬಂದಮೇಲೆ ನೋಡಿ ಹೀಗಿತ್ತ ಇದೆಯಲ್ವಾ, ಇದನ್ನು ನಾವು ಬೇಕಾದ ಶೇಪಲ್ಲಿ ಮತ್ತೆ ನೀವು ಡಿಸೈನ್ ಆಗಿ ಕಟ್ ಮಾಡ್ಕೋಬಹುದು. ನೋಡಿ, ಮೇಲ್ಗಡೆ ಇದನ್ನು ಅಂಟಿಸಿರ್ತಾರಲ್ವ ಸ್ಟಿಕ್ಕರು, ಇದನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ರಿಮೂವ್ ಮಾಡಿದ ಮೇಲೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮೇಲ್ಗಡೆ ಹಾಗೇನೆ ಇಲ್ಲಿ ನಾವು ಫ್ಲವರ್ ಥರ ಸ್ವಲ್ಪ ಡಿಸೈನ್ ಬರಲಿ ಅಂತ ಹೇಳಿ ನೋಡಿ ಹೀಗೆ ಈ ರೀತಿ ನೀವು ಡಿಸೈನ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಡಿಸೈನ್ ಮಾಡಿಕೊಂಡು ನಾವೇನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ವಲ್ವ ಇವಾಗ, ಅಲ್ಲಿ ನೀವು ನೀಟಾಗಿ ಚಾಕುನಿಂದ ಇದು ಇದೇ ರೀತಿಲೇ ಎಲ್ಲಿ ಮಾರ್ಕ್ ಮಾಡಿದ್ದೇನಲ್ಲ ಅದೇ ಶೇಪಲ್ಲೇ ನೀವೇನು ಮಾಡಬೇಕು, ಆ ಮಾರ್ಕ್ ಮಾಡಿರೋ ಕಡೆನೇ ಚಾಕುವಿನಿಂದ ಪೂರ್ತಿಯಾಗಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಪೂರ್ತಿಯಾಗಿ ಇದನ್ನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಪೂರ್ತಿಯಾಗಿ ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಹೀಗಾಗಿದೆ. ಈ ರೀತಿ ಕಟ್ ಮಾಡ್ಕೊಂಡು ಬಂದಮೇಲೆ ಇದೇನಕ್ಕೆ ಯೂಸ್ ಆಗು ಅಂತ ಹೇಳಿ ನೀವು ಕೇಳ್ತಿದ್ರೆ ನೋಡಿ, ಇಲ್ಲಿ ನಾನೀಗ ಸ್ಟಿಕ್ಕರ್ ಕೂಡ ರಿಮೂವ್ ಮಾಡಿದ್ದೀನಿ. ನಿಮಗೆ ಬೇಕಾದ ಡಿಸೈನಲ್ಲಿ ಇಲ್ಲಿ ನೀವು ಇದನ್ನು ಪೇಂಟ್ ಕೂಡ ಮಾಡ್ಕೋಬಹುದು. ತುಂಬಾ ನೋಡಲಿಕ್ಕೆ ಅಟ್ರ್ಯಾಕ್ಟಿವ್ ಆಗಿರುತ್ತೆ. ನೀವು ಇದು ಇವು ಈ ಥರ ಕ್ಯಾನ್ಗಳಲ್ಲಿ ನೀವು ನಿಮ್ಮ ಗಾರ್ಡನನ್ನು ಅಲಂಕಾರಕ್ಕೆ ನೀವು ಈ ರೀತಿ ನಾವು ಬಳಸಬಹುದು. ಇದರಲ್ಲಿ ಮನಿ ಪ್ಲ್ಯಾಂಟ್ ಆಗಲಿ, ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳನ್ನಾಗಲಿ ಇದರಲ್ಲಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಪಾಟನ್ನು ತಗೊಬರೋ ಬದಲು ನೋಡಿ ಈ ರೀತಿ ಕ್ಯಾನನ್ನು ವೇಸ್ಟ್ ಅಂತ ಬಿಸಾಕುವ ಬದಲು ಹೀಗೆ ನೀವು ರೀಯೂಸ್ ಮಾಡಿದರೆ ಪಾಟನ್ನು ತಗೋ ತರೋದು ಕೂಡ ಉಳಿಯುತ್ತೆ, ಹಾಗೆ ಈ ಕ್ಯಾನ್ಗಳು ಕೂಡ ಯೂಸ್ ಆಗುತ್ತೆ. ನಾನೀಗೇನು ಶೇಪಲ್ಲಿ ಬರೆದಿಟ್ಕೊಂಡಿದ್ದೀನಲ್ವ ಕೆಳಗಡೆ, ಅಲ್ಲಿ ನಾನು ರೆಡ್ ಕಲರ್ನ ಪೇಂಟ್ ಮಾಡ್ತಾ ಇದ್ದೀನಿ. ಎಲ್ಲೋಗೆ ರೆಡ್ ಕಲರ್ ಪೇಂಟ್ ಮಾಡಿದರೆ ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನೋಡಿ ಈ ರೀತಿ ರೆಡ್ ಕಲರಲ್ಲಿ ನಾನು ಪೇಂಟ್ ಮಾಡ್ತಾ ಇದ್ದೀನಿ. ನಾವೇನು ಶೇಪ್ ಆ ಶೇಪಲ್ಲಿ ನಾವು ಡಿಸೈನ್ ಮಾಡ್ಕೊಂಡ್ವಲ್ಲ ಅಲ್ಲಿ ತುಂಬಾ ಸಿಂಪಲ್ ಡಿಸೈನ್ ಮಾಡಿದರೂ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ನೀವು ಮಾಡಿ ನಿಮ್ಮ ಬಾಲ್ಕನಿ ಆಗಲಿ ಅಥವಾ ನಿಮ್ಮ ಗಾರ್ಡನಲ್ಲಾಗಲಿ ಈ ರೀತಿ ಡಿಸೈನ್ಗಳನ್ನು ಮಾಡಿಬಿಟ್ಟು ಇಟ್ಟರೆ ನೋಡೋಕ್ಕೆ ಇನ್ನೂ ಕೂಡ ಅಟ್ರ್ಯಾಕ್ಟಿವ್ ಆಗಿ ನಿಮ್ಮ ಗಾರ್ಡನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಂದವರು ಕೂಡ ಅರೆ ವಾ, ಎಷ್ಟು ಚೆನ್ನಾಗಾಗಿದೆಯಲ್ಲ, ನೀವು ಇದನ್ನೆಲ್ಲ ಎಷ್ಟು ಚೆನ್ನಾಗಿ ರೀಯೂಸ್ ಮಾಡ್ಕೊಂಡಿದ್ದೀರಾ, ನಾವು ನೆಕ್ಸ್ಟ್ ಇದೇ ರೀತಿಯೇ ರೀಯೂಸ್ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ ಆಗಿರುತ್ತೆ. ನೋಡಿ, ಈ ರೀತಿ ಪೂರ್ತಿಯಾಗಿ ನಾನೀಗ ರೆಡ್ ಕಲರ್ನ ಪೇಂಟ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ನಾನು ಎಲ್ಲೆಲ್ಲಿ ಅದನ್ನು ಡಿಸೈನನ್ನು ಬರ್ಕೊಂಡಿದ್ನಲ್ವ ಅಲ್ಲಿ ನಾನು ಪೂರ್ತಿಯಾಗಿ ರೆಡ್ ಪೇಂಟನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಎಲ್ಲೋಗೆ ರೆಡ್ ಪೇಂಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನಿಮಗೆ ಯಾವುದು ಕಲರ್ ಇಷ್ಟನ ನೋಡಿ ಆ ಕಲರಲ್ಲಿ ನೀವು ಪೇಂಟನ್ನು ಮಾಡ್ಕೋಬಹುದು. ನಂತರ ಇದಿಷ್ಟು ಮಾಡಾದಮೇಲೆ ಏನು ಮಾಡಬೇಕು ಅನ್ನೋದಾದರೆ ನೋಡಿ ನೋಡಿ ಇಲ್ಲಿ ನಾನು ಕಣ್ಣು ಹಾಗೆ ಬಾಯಿಯನ್ನು ತುಟಿನ ನಾನಿಲ್ಲಿ ಡ್ರಾ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಡ್ರಾ ಮಾಡಿದ ಮೇಲೆ ನೀವೇನು ಮಾಡಬೇಕು, ಅದಕ್ಕೆ ಪೇಂಟನ್ನು ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಈ ರೀತಿ ಡ್ರಾ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಇದಕ್ಕೆ ಬ್ಲ್ಯಾಕ್ ಕಲರಲ್ಲಿ ನೀವು ಪೇಂಟ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇದರ ಮೇಲೆ ಬ್ಲ್ಯಾಕ್ ಕಲರಲ್ಲಿ ಪೇಂಟ್ ಮಾಡ್ತಾ ಇದ್ದೀನಿ. ನೋಡಿ, ಕಣ್ಣಿಗೆ ನಾನಿಲ್ಲಿ ಪೂರ್ತಿಯಾಗಿ ಸರ್ಕಲಲ್ಲಿ ನಾನು ಪೂರ್ತಿಯಾಗಿ ಈ ರೀತಿ ಒಂದು ಬ್ಲ್ಯಾಕ್ ಕಲರ್ ತೊಗೊಂಡ್ಬಿಟ್ಟು ನಾನು ಪೂರ್ತಿಯಾಗಿ ನಾನು ಸರ್ಕಲ್ ಶೇಪಲ್ಲಿ ಪೇಂಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಹೀಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ಆಯಿಲ್ ಕ್ಯಾನಿಂದ ಮತ್ತೇನು ರೀಯೂಸ್ ಮಾಡಿದ್ದೀರಾ ಅಂತ ನನಗೆ ತಿಳಿಸಿ, ನಾವು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ನಾನು ಆಯಿಲ್ ಕ್ಯಾನನ್ನು ನೋಡಿ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಪೇ ಪೇಂಟೆಲ್ಲ ಮಾಡಿಬಿಟ್ಟು ನಾನು ಈ ಪ್ಲ್ಯಾಂಟ್ಗಳನ್ನು ಬೆಳೆಸಲಿಕ್ಕೆ ಅಂತ ಹೇಳಿ ಗಾರ್ಡನ್ನಲ್ಲಿ ಬಳಸ್ತಾ ಇದ್ದೀನಿ. ನೀವು ಇದನ್ನು ಆಯಿಲ್ ಕ್ಯಾನನ್ನು ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ ಹೇಳಿ ನಮ್ಮ ಜೊತೆ ಕೂಡ ನೀವು ಹಂಚ್ಕೋಬಹುದು. ಕಮೆಂಟ್ ಮೂಲಕ ನಮಗೆ ತಿಳಿಸಿ, ನಾವು ಕೂಡ ತಿಳ್ಕೊಂಡ ಹಾಗಾಗುತ್ತೆ. ಸಾಧ್ಯವಾದರೆ ನಾವು ಕೂಡ ಅವುಗಳನ್ನು ಟ್ರೈ ಮಾಡಿಬಿಟ್ಟು ನಿಮಗೆ ವಿಡಿಯೋ ಮೂಲಕ ಯಾರು ಗೊತ್ತಿಲ್ಲ ನೋಡಿ ಅವರಿಗೆಲ್ಲ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನೋಡಿ, ಮೇಲ್ಗಡೆ ಫ್ಲವರ್ ಥರ ನಾವೇನು ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಅಲ್ಲೂ ಕೂಡ ನಾನು ಬಾರ್ಡರ್ ಆಗಿ ಇಲ್ಲಿ ಈ ಥರ ಬ್ಲ್ಯಾಕ್ ಕಲರಲ್ಲಿ ನಾನು ಪೇಂಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಫೈನಲ್, ಇದು ಪೂರ್ತಿ ಆಗಿದೆ. ಈಗ ಪೇಂಟ್ ಮಾಡಿ ಇದರ ಒಳಗಡೆ ನೀವು ಮನಿ ಪ್ಲ್ಯಾಂಟ್ ಆಗಲಿ ಅಥವಾ ನಿಮಗೆ ಯಾವುದೇ ಪ್ಲ್ಯಾಂಟ್ ಆಗಲಿ ನಿಮ್ಗೆ ಇಷ್ಟವಾದಂತಹ ಪ್ಲ್ಯಾಂಟ್ಗಳನ್ನು ಆರಾಮಾಗಿ ಹಾಕಿಬಿಟ್ಟು ನೀವು ಬೆಳೆ ಬೆಳೆಸಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.